ಎಲ್ಲರಿಗೂ ನಮಸ್ಕಾರ. ಇವತ್ತಿನ recipe bread gulab jamun. Bread gulab jamun ತುಂಬ ರುಚಿಯಾಗಿರುತ್ತೆ. ನೀವು ಮನೆಯಲ್ಲಿ ಮಾಡಿಕೊಂಡು ಟೇಸ್ಟನ್ನು ನೋಡ್ಬೋದು. ಇದು ಒಂದು ಹನ್ನೊಂದು ಪೀಸು ಬ್ರೆಡ್ ಇದೆ ಇದು. ಇದನ್ನು ನಂತರ ಒಂದು ಬಟ್ಲು ಸಕ್ಕರೆ ತೊಗೊಂಡಿದ್ದೀನಿ, ಏಲಕ್ಕಿ ಒಂದು ಎರಡು ಕುಟ್ಟಿಟ್ಕೊಂಡಿದ್ದೀನಿ, ಒಂದು ಲೋಟ ಹಾಲನ್ನು ತೊಗೊಂಡಿದ್ದೀನಿ. ನಾವು ಬ್ರೆಡ್ಡನ್ನು ಕಟ್ ಮಾಡ್ಕೋಬೇಕು. ಸೈಡಿಗೆಲ್ಲ ಸೈಡಿಗೆಲ್ಲ ಈ ರೀತಿ ಕಟ್ ಮಾಡಿಕೊಂಡು ತಕ್ಕೊಂಬಿಡಬೇಕು. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡು ತಕ್ಕೋಬೇಕು. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡು ತಕ್ಕೊಳ್ಳೋಣ. ನೋಡಿ, ಈಗ ಕಟ್ ಮಾಡ್ಕೊಂಡು ನಾನು ತೊಗೊಂಬಂದಿದ್ದೀನಿ. ಇದು ಒಂದು ಹನ್ನೊಂದು ಪೀಸ್ ಇದೆ ಬ್ರೆಡ್ಡು. ಇದನ್ನು ನಾವು ಒಂದು ಜಾರಿಗೆ ತುಂಡು ಮಾಡಿಕೊಂಡು ಹಾಕ್ಕೊಳ್ಳೋಣ. ಜಾರ್ ತೊಗೊಂಡು ಈ ಥರ ತುಂಡು ಮಾಡ್ಕೊಂಡು ಹಾಕ್ಕೊಂಡು ಒಂದು ರೌಂಡ್ ಮಿಕ್ಸಿ ಓಡಿಸ್ಬೇಕು, ಗ್ರೈಂಡ್ ಮಾಡಬೇಕು ಒಂದು ರೌಂಡ್. ನೋಡಿ, ಇವಾಗ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಪುಡಿಯಾಗಿದೆ. ಈ ಥರ ಪುಡಿ ಆಗಬೇಕು. ಈ ಥರ ಪುಡಿ ಆದರೆ ಕಲ್ಸೋಕ್ಕೂ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಪುಡಿ ಆಗಬೇಕು. ಈಗ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ನಾವು ಕಲಿಸ್ಕೊಳ್ಳೋಣ. ಇದು ಹಾಲು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಇಷ್ಟಿಷ್ಟೇ ಹಾಲು ಹಾಕ್ಕೊಂಡು ನಾವು ಸ್ಮೂತಾಗಿ ಕಲಿಸ್ಕೋಬೇಕು.
ನಾನು ಸ್ವಲ್ಪ ಹಾಕ್ಕೊಳ್ತೀನಿ. ಈ ರೀತಿ ಬರಬೇಕು. ಈ ರೀತಿ ಕ್ಲೀನಾಗಿ ನಾವು ಕಲಿಸ್ಕೋಬೇಕು ಇದನ್ನು. ಇದನ್ನು ಸ್ವಲ್ಪ ನೆನೆಯಲಿಕ್ಕೆ ನಾವು ಬಿಡೋಣ ಒಂದು ಹತ್ತು ನಿಮಿಷ. ಇದರಲ್ಲಿ ನೆನೆಯಲಿಕ್ಕೆ ಬಿಡ್ತಾಯಿದ್ದೀನಿ. ನೋಡಿ ನೋಡಿ ಸ್ಟವ್ ಹಚ್ಕೊಂಡಿದ್ದೀನಿ. ಇದು ಒಂದು ಬೌಲ್ ಸಕ್ಕರೆ ತೊಗೊಂಡಿದ್ವಲ್ಲ, ಇದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸಕ್ಕರೆ ಮುಳುಗೋವಷ್ಟು ನೀರನ್ನು ಹಾಕ್ಕೊಳ್ಳೋಣ. ಹ್ಞೂ ಇಷ್ಟು ಹಾಕಿದರೆ ಸಾಕು. ನೋಡಿ, ಇವಾಗ ಸಕ್ಕರೆ ಕುದಿ ಬರ್ತಾ ಇದೆ. ಇದು ಒಂದು ಎಳೆ ಪಾಕ ಬರಬೇಕು. ಅಲ್ಲಿ ತನಕ ನಾವು ಸ್ವಲ್ಪ ಅಂಟು ಪಾಕ ಬಂದರೆ ಸಾಕು. ನಾವು ಮೂರ್ನಾಲ್ಕು ದಿವಸ ಇಟ್ಕೊಂಡು ತಿನ್ನ ಸೇವನೆ ಮಾಡ್ತೀವಿ ಅಂದರೆ ಒಂದೆಳೆ ಪಾಕ ಬರಬೇಕಿದು. ನಾವು ಇವಾಗ ತಿ ಸೇವನೆ ಮಾಡ್ತೀವಿ ಅಂದರೆ ಅಂಟು ಪಾಕ ಬಂದರೆ ಸಾಕಾಗುತ್ತೆ. ನೋಡಿ ನೋಡಿ ಇವಾಗ ಇದು ಪಾಕ ರೆಡಿಯಾಗಿದೆ. ನಾನು ಇದನ್ನು ಕೆಳಗಿಳಿಸ್ತಾ ಇದ್ದೀನಿ. ಗುಲಾಬ್ ಜಾಮೂನ್ ಪಾಕೆಟ್ ತರೋಕ್ಕಾಗಲಿಲ್ಲ ಅಂದರೆ ನಾವು ಬ್ರೆಡ್ಡಿಂದನ ನಾವು ಗುಲಾಬ್ ಜಾಮೂನ್ ಮಾಡ್ಕೊಂಡು ಸೇವನೆ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಅದು. ನಾನು ಎಣ್ಣೆ ಇಟ್ಕೊಂಡಿದ್ದೇನೆ ಈಗ.
ನೋಡಿ, ಇವಾಗ ಇದು ನೆಂದಿದೆ. ಇವಾಗ ನಾವು ಇದನ್ನ ಒಂದು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ಳೋಣ. ಇಷ್ಟಿಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟಿಷ್ಟು ಮಾಡ್ಕೋಬೇಕು ನಾವು. ಇದನ್ನು ಮಾಡ್ಕೊಂಬರ್ತೀನಿ ನಾನು. ನೋಡಿ, ಇವಾಗ ಒಂದು ಹದಿನೆಂಟು ಜಾಮೂನು ಆಗಿದವು. ಇದನ್ನು ನಾನು ಕರಿಯೋಣ. ಇವಾಗ ಎಣ್ಣೆ ಕಾದಿದೆ ಇಲ್ಲ ಅಂತ ನೋಡೋಣ. ಕಾದಿದೆ ಎಣ್ಣೆ, ಇವಾಗ ಕರ್ಕೊಳ್ಳೋಣ. ನಾವು ಇದನ್ನು ಮಂದ ಉರಿಯಲ್ಲೇ ಕರ್ಕೊಳ್ಳೋಣ. ಹಾಕಿದ ತಕ್ಷಣ ನಾವು ಕೈಯಾಡಬಾರ್ದು. ಸ್ವಲ್ಪ ಒಂದು ಸೆಕೆಂಡ್ ಬಿಟ್ಟು, ಒಂದು ಎರಡು ಮೂರು ಸೆಕೆಂಡ್ ಬಿಟ್ಟು ಈ ಥರ ಕೈ ಆಡ್ಕೋಬೇಕು. ಹಾಕಿದ ತಕ್ಷಣ ಕೈ ಆಡಿಬಿಟ್ರೆ ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ಈ ಥರ ಈ ಈ ಥರ ಕೈ ಆಡ್ಕೋಬೇಕು.
ನೋಡಿ, ಇವಾಗ ಇದು ಆಗಿದೆ. ಇದನ್ನ ತಕ್ಕೊಳ್ಳೋಣ. ನೋಡಿ, ಈ ಥರ ಕಂದು ಬಣ್ಣ ಬರಬೇಕು. ಈಗ ಮತ್ತೊಂದು ರೌಂಡ್ ಹಾಕೋಣ. ಈ ಪಾನಕ ಮಾಡ್ಕೊಂಡಿದ್ವಲ್ಲ ನಾವು, ಇದನ್ನು ಇದ್ರ ಮೇಲೆ ಹಾಕ್ಕೊಳ್ಳೋಣ. ಈ ರೀತಿ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಅರ್ಧ ಗಂಟೆ ಬಿಡಬೇಕು. ಅರ್ಧ ಗಂಟೆ ಬಿಟ್ಟರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ ಜಾಮೂನ್. ಇದನ್ನು ಒಂದು ಅರ್ಧ ಗಂಟೆ ನಾವು ಬಿಡೋಣ. ನೋಡಿ, ಇವಾಗ ಬ್ರೆಡ್ ಜಾಮೂನು ರೆಡಿಯಾಗಿದೆ. ನೋಡಿ, ಇದು ನಾನು ಹನ್ನೆರಡು ಗಂಟೆಗೇನೋ ಮಾಡಿದ್ದು ಮಾಡಿ ಇಟ್ಟಿದ್ದೆ ಇದನ್ನ. ಇವಾಗ ಆರು ಆರು ಕಾಲಾಗಿದೆ. ಇವಾಗ ನೆಂದಿದೆ ನೋಡಿದೆ. ನಾನು ಅರ್ಧ ಗಂಟೆ ನೆನೆ ನೆನೆಯುತ್ತೆ ಅಂತ ಮಾಡಿದ್ದೆ, ಇಲ್ಲ ಅವಾಗ ನೆನೆಲಿಲ್ಲ. ಇದು ಇದು ಬ್ರೆಡ್ ಜಾಮೂನು ಇವಾಗ ನೆಂದಿದೆ ಆರು ಕಾಲಿಗೆ. ಈಗ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ.
ನೋಡಿ, ತುಂಬ ಚೆನ್ನಾಗಿರುತ್ತೆ ಬ್ರೆಡ್ ಜಾಮೂನು. ನೋಡಿ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ನಾನು ಸ್ವಲ್ಪ ತಿನ್ನು ತಿಂತೀನಿ. ಚೆನ್ನಾಗಿದೆ. ನೀವು ಮನೆಯಲ್ಲಿ ಮಾಡ್ಕೊಂಡು ಸೇವನೆ ಮಾಡ್ಬೋದು. ನೋಡಿ, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ಧನ್ಯವಾದಗಳು.